ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ನಮಸ್ತೆ.
ಇದು ನಮಸ್ತೆ, ಟಾಟಾ 16 ಗಾಡಿ ಇದು?
TATA Ace HT sir.
ಮಾಡಲ್ ಎಷ್ಟು ಗಾಡಿ?
2000 ಡಿಸೆಂಬರ್ ಎಂಡ್ ಐತ್ರಿ ಸರ್.
ಗಾಡಿದು ಓನರ್ ಎಷ್ಟಾಗಿದ್ದಾರೆ?
ನಾಲ್ಕು ಮಂದಿ ಆಗಿರ್ಬೇಕು ರೀ ಸರ್, ನಮ್ಮ ನಡ್ಕೊಂತ್ರಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ರನ್ನಿಂಗ್ ಆದ್ರೆ ರೀಪಾಸಿಂಗ್ ರೀ, ಮತ್ತು ರೀ ಇನ್ಸೂರೆನ್ಸ್ ಮುಗಿದು ಒಂದು 2 ತಿಂಗ್ಳು ಆತು ರೀ ಸರ್.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಮಾಡಿಸ್ಕೊಡ್ತೀವಿ ಸರ್.
ಟೈರ್ ಕಂಡೀಷನ್ ಗಾಡಿದು?
ಟೈರ್ ನಾಲ್ಕು ಟೈರ್ ಹಾಕಿ ಒಂದು 2 ತಿಂಗ್ಳು ಆತು ರೀ ಸರ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜನ್ ಚಲೋ ಐತ್ರಿ ಸರ್. ಇಂಜನ್ ಕೆಲಸ ಮಾಡಿದ್ದೀನಿ ಸರ್.
ಇಂಜಿನ್ ಕೆಲಸ ಆಗೈತೆ.
Okay sir.
ಎಷ್ಟು ಕೊಡ್ತಾ ಇದು ಮೈಲೇಜ್ ಗಾಡಿ?
ಒಂದು 16, 17, 18 ಕೊಡ್ಬೋದು ರೀ ಸರ್.
16, 17 ಕೊಡುತ್ತಾ?
ಹಾಂ ಸರ್, ಹಾಂ ಸರ್.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಷ್ಟು ಸರ್, ಇದು ಹಾಫ್ ಹುಡ್ಡ ಐತ್ರಿ ಸರ್. ನಾವು ಸೀಟ್ ಕವರ್ ವ್ಯಾಪಾರ ಮಾಡ್ತೀವಿ ಸರ.
ಹ್ಞೂ.
ನಾವು ಹಿಂದೆ ಮತ್ತೆ ಪೂರಾ ಬೌಡಿ ಅದು ಎಲ್ಲ ಕೆಲಸ ಮಾಡ್ಸೀನಿ, ಒಂದು 60,000 ರೂಪಾಯಿ ಖರ್ಚು ಮಾಡೀನಿ ಸರ್.
ನೀವು ಕಟ್ಸಿರೋದು ಇದು ಹಿಂದ್ಗಡೆ?
ಹೌದು ಹೌದು ಸರ್, ನಾನೇ ಕಟ್ಸೀನಿ ಸರ್.
ಕಂಟೈನರ್ ಮಾಡಿಸ್ಕೊಂಡಿದ್ದೀರಾ?
ಹಾಂ, ಕಂಟೈನರ್ ಮಾಡ್ತೀನಿ ಸರ್. ಅಂದ್ರೆ
ಓಪನ್ ಆಗುತ್ತಾ ಏನು ಕ್ಲೋಸ್ ಇದು?
ಏನು ರೀ ಸರ್?
ಇದು ನಾಲ್ಕು ಕಡೆ ಓಪನ್ ಆಗುತ್ತಾ ಅಥವಾ ಬ್ಯಾಕ್ ಸೈಡ್ ಮಾತ್ರ?
ಹಾಂ, ಹೌದು ರೀ ಸರ್, ಹೌದು. ನಾ ಇದು ಮೂರು ಕಡೆ ಓಪನ್ ಆಕೈತೆ ಸರ್.
ಮೂರು ಕಡೆ ಓಪನ್ ಆಗುತ್ತೆ.
ಹೌದು ಸರ್.
ಹ್ಞೂ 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 ಒಳಗಡೆ ಮಾಮೂಲಿ ಖಾಲಿ ಇದೆಯಲ್ಲ?
ಸರ್, ಹಾಂ, ಇದು ಕಪಾಟ್ ಐತ್ರಿ ಸರ್, ಒಂದು ಎರಡು ಮೂರು ಸರ ಕಪಾಟ್ ಐತ್ರಿ ಸರ್.
ಕಪಾಟ್ಗಳೈತೆ.
ಆಯ್ತು ರೀ ಸರ್.
ನೀವು ಮಾಡ್ಸಿರೋದು ಇದು?
ಹಾಂ, ಅಲ್ಲ ಸರ್, ನಾನೇ ಮಾಡ್ಸಿದ್ದು ಸರ್.
ಇಂಜಿನ್ ಕೆಲಸ ಮಾಡ್ಸಿದ್ರೆ?
ಬೇಕಂದ್ರೆ ಅವ್ರಿಗೆ ಸರ್, ಕಂಟೈನರ್ ಬೇಡ ಅಂದ್ರೂ ಹಾಫ್ ವುಡ್ಡನ ಹಾಕಿ ಕೊಡ್ತೇನೆ ಸರ್ ಅವ್ರು ಬೇಕಂದ್ರೆ ಅಲ್ಲಿ.
ಈ ಕಂಟೈನರ್ ಬೇಡ ಬಾಡಿ ಹಾಕಿ ಕೊಡ್ತೀರಾ?
ಹಾಂ, ಹಾಕಿ ಕೊಡ್ತೇನೆ ಸರ್. ನಮ್ಗಂತೂ ಯೂಸ್ ಆಕೈತ್ರಿ ಸರ್.
ಹಾಂ ಹಾಂ ಹಾಂ
ಚೇಂಜ್ ಮಾಡಿ ಕೊಡೋಣ ಕೊಡ್ತೇನೆ ಸರ್.
ಲೊಕೇಶನ್ ಗಾಡಿ ಇರೋದು?
ಇದು ಗೋಕಾಕದಲ್ಲಿ ಕಲ್ಲೋಳಿ ಸರ್.
ಗೋಕಾಕ್ದಲ್ಲಿ?
ಕಲ್ಲೋಳಿ, ದೇವ್ರ ಕಲ್ಲೋಳಿ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ನಾ ರೀ ಸರ 3.20 ಹೇಳ್ತೇನೆ ರೀ ಸರ್.
3.20 ಹೇಳ್ತಾ ಇದ್ದೀರಾ?
ಹೌದು ಸರ್.
ಇದು ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ರೇಟು?
ಏನು ಬಂದ್ರೆ ನೋಡಿ ಮಾತಾಡೋಣ ಸರ್.
ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ?
ಫೈನಲ್ ಒಂದು ಮೂರು ಕೊಡೋಣ ಸರ್.
3 ಲಕ್ಷ ಕೊಡ್ತೀರಾ?
ಹಾಂ ರೀ ಸರ್.
2000 ಎಷ್ಟು ಅಂದರೆ ಮಾಡಲು?
16 ಎಂಟು ಐತ್ರಿ ಸರ್.
16 ಎಂಡಿಂಗು.
ಹೌದು ರೀ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು, ಖಂಡಿತ ಕೊಡಿ sir.
Thank you.
Okay sir.